ಹರಿ ಓಂ. ಎಲ್ಲ ಆರೋಗ್ಯಾಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ ಪ್ರಹ್ಲಾದ್ಜಿ. ನಾವು ಆರೋಗ್ಯವಾಗಿರಬೇಕಾದ್ರೆ ಒಬ್ಬ ಆಯುರ್ವೇದದ ಋಷಿ ಒಂದು ಮಾತನ್ನು ಹೇಳ್ತಾರೆ, ಸೂತ್ರವನ್ನು ಕೊಡ್ತಾರೆ. ಆ ಸೂತ್ರದಲ್ಲಿ ನಾಲ್ಕು ಅಂಶಗಳನ್ನು ಅವರು ಹೇಳ್ತಾರೆ. ಆ ಶ್ಲೋಕ ಹೀಗಿದೆ: ಮಿತಂ ಭುಕ್ತ್ವ ಶತಂ ಜಪ್ತ್ವ ಗತ್ವ ಶತಪದ್ದೇ ಶನೈಃ ವಾಮಭಾಗೇ ಶಯಾನಸ್ಯ ಭಿಷಗ್ಭಿಃ ಕಿಂ ಪ್ರಯೋಜನಂ ಅಂತ ಹೇಳ್ತಾರೆ. ಮಿತಂ ಭುಕ್ತ್ವ, ನಾವು ಊಟ ಮಾಡುವ ಸಮಯ ಏನಿರುತ್ತೆ ಅದನ್ನು ನಿಶ್ಚಯ ಮಾಡಿಕೊಂಡು ಆ ಸಮಯದಲ್ಲಿ ಮಿತವಾಗಿ ತಿನ್ನಬೇಕು. ಮಿತ ಅಂದರೆ ಎಷ್ಟು? ನೋಡಿ, ನಮಗೆ ತಿಂಡಿಯಲ್ಲಿ ಇಡ್ಲಿಯನ್ನು ನಾಲ್ಕು ತಿನ್ನುವಂಥ ಅಭ್ಯಾಸ ಇರುತ್ತೆ. ಅಷ್ಟು ತಿಂದರೆ ನಮಗೆ ಹೊಟ್ಟೆ ತುಂಬಿದಂಗೆ ಅನಿಸುತ್ತೆ. ಆಗ ನಾವು ಮೂರು ಇಡ್ಲಿಯನ್ನು ಮಾತ್ರ ತಿನ್ನಬೇಕು. ಅಥವಾ ಮೂರು ಇಡ್ಲಿ ತಿಂತಾ ಇದ್ದರೆ ಎರಡು ಇಡ್ಲಿಗೆ ನಿಲ್ಲಿಸಬೇಕು. ಅಥವಾ ನಾವು ರೊಟ್ಟಿ ತಿಂತಾ ಇರ್ತೀವಿ, ಮೂರು ರೊಟ್ಟಿ ತಿಂತಾ ಇರ್ತೀವಿ, ಎರಡು ರೊಟ್ಟಿ ತಿಂದರೆ ಸಾಕಾಗುತ್ತೆ. ಆಯುರ್ವೇದ ಏನು ಹೇಳುತ್ತೆ, ಘನ ಪದಾರ್ಥ ಏನಿದೆ ಅದು ಅರ್ಧ ಹೊಟ್ಟೆ ತಿನ್ನಬೇಕು. ನಾವು ತಿನ್ನುವಂತಹ ಆಹಾರದಲ್ಲಿ ಈ ನೀರಿನಂಶ, ಸಾಂಬಾರು, ಚಟ್ನಿ ಮತ್ತು ರಸಮ್ಮು ಈ ಥರ ಏನಿರುತ್ತೆ ಅದನ್ನು ನಾವು ಕಾಲು ಭಾಗ ಸೇವನೆ ಮಾಡಬೇಕು. ಇನ್ನು ಕಾಲು ಭಾಗ ಗಾಳಿ ಆಡೋದಕ್ಕೆ ಫ್ರೀ ಬಿಟ್ಟಿರಬೇಕು ಅಂತ ಹೇಳುತ್ತೆ. ಸೊ ಅಂದರೆ ನಾವು ಮಿತವಾಗಿ ತಿನ್ನುವಂಥ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಇದು ಒಂದನೇ ವಿಚಾರ. ಮಿತಂ ಭುಕ್ತ್ವ ಶತಂ ಜಪ್ತ್ವ. ನಂತರ ಆ ಋಷಿ ಹೇಳ್ತಾರೆ, ನಾವು ನೂರು ಜಪ ಮಾಡಬೇಕು. ನೋಡಿ, ಜಪ ಹೇಗೆ ಮಾಡಬೇಕು ಅಂದರೆ ನಾವು ನೇರವಾಗಿ ಕುಳಿತುಕೊಂಡು, ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ನೂರು ಬಾರಿ ನಾವು ಜಪ ಮಾಡಬೇಕು. ಅಂದರೆ ನಮ್ಮ ಜಪಮಾಲೆಯನ್ನು ಮಧ್ಯದ ಬೆರಳಿಗೆ ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಈ ಮೇಲಿಂದೇನಿದೆ ಅದು ನೂರ ಒಂಬತ್ತನೇ ಮಣಿ, ಅದರ ಆ ಕಡೆಗಿರುವಂಥದ್ದು ಒಂದನೇ ಮಣಿ. ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತ ಹೇಳ್ತೀವಿ. ಒಂದು ಮಣಿಯನ್ನು ನಿಮ್ಮ ಕಡೆ ಹೇಳ್ಕೊಳ್ಬೇಕು. ಇನ್ನೊಂದು ಬಾರಿ, ಎರಡನೇ ಬಾರಿ ಶ್ರೀರಾಮ ಜಯರಾಮ ಜಯ ಜಯ ರಾಮ, ಎರಡನೇ ಮಣಿ ನಿಮ್ಮ ಕಡೆಗೆ ಹೇಳ್ಕೊಳ್ಬೇಕು. ಶ್ರೀರಾಮ ಜಯರಾಮ ಜಯ ಜಯ ರಾಮ, ಮೂರನೇ ಮಣಿಯನ್ನು ನಿಮ್ಮ ಕಡೆ ಹೇಳ್ಕೊಳ್ಬೇಕು. ಈ ರೀತಿ ಒಂದೊಂದೇ ಮಣಿಯನ್ನು ನಿಮ್ಮ ಕಡೆ ಹೇಳ್ಕೊಳ್ತಾ ಹೋಗಬೇಕು, ಜಪವನ್ನು ಮಾಡ್ತಾ. ನೆಕ್ಸ್ಟು ನೀವು ಏನಾಗುತ್ತೆ, ಮಾಡ್ತಾ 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 ಈ ನೂರ ಎಂಟನೇ ಮಣಿ ಬರ್ತೀರಿ. ನೂರ ಒಂಬತ್ತನೇ ಟಚ್ ಆಗುತ್ತೆ, ಅದು ನಿಮ್ಮ ಕಡೆಗೆ ಎಳ್ಕೊಳ್ಬಾರ್ದು. ನೂರ ಒಂಬತ್ತು ನಿಮಗೆ ಟಚ್ ಆದಾಗ ಈ ರೀತಿ ಟರ್ನ್ ಮಾಡಬೇಕು. ಟರ್ನ್ ಮಾಡಿಬಿಟ್ಟು ಹೆಬ್ಬೆಟ್ಟ ಮೇಲೆ ಜಪಮಾಲೆ ಹಾಕ್ಕೊಂಡು ಕೆಳಗಡೆಯಿಂದ ನಿಮ್ಮ ಮೂರು ಬೆರಳನ್ನು ತೋರಿಸ್ಬೇಕು. ಆಗ ಪುನಃ ಜಪಮಾಲೆ ನಿಮ್ಮ ಮಧ್ಯದ ಬೆರಳಿನ ಮೇಲೆ ಬಂದ್ಬಿಡುತ್ತೆ. ನೂರ ಒಂಬತ್ತನೇ ಮಣಿ ನಿಮ್ಮ ಕಡೆ ಬಂದಿರುತ್ತೆ. ಆಗ ಪುನಃ ಒಂದು ಐದಾರು ಬಾರಿ ನೀವು ಮುಂಚೆ ಮಾಡಿದ ಜಪವನ್ನೇ ಮಾಡಿಬಿಟ್ಟು ಅಲ್ಲಿಗೆ ಜಪವನ್ನು ಮುಕ್ತಾಯ ಮಾಡಬೇಕು. ಇದು ಶತಂ ಜಪ್ತ್ವ, ನೂರು ಜಪ ಮಾಡಬೇಕು ಅಂತ ಹೇಳ್ತಾನೆ ಆ ಋಷಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಹೃದಯಕ್ಕೂ ನಮ್ಮ ಮಧ್ಯದ ಬೆರಳಿಗೂ ಒಂದು ನರ ಕನೆಕ್ಟ್ ಆಗುತ್ತೆ. ಆ ನರ ಆಕ್ಟಿವೇಟ್ ಆಗೋದ್ರಿಂದ ನಮ್ಮ ಹೃದಯದ ಸ್ನಾಯುಗಳು ಬಲಯುತವಾಗುತ್ತವೆ. ಪಂಪಿಂಗ್ ಕೆಲಸ ತುಂಬ ಚಂದ ನಡೆಯುತ್ತೆ. ಎಜೆಕ್ಷನ್ ಫ್ರ್ಯಾಕ್ಷನ್ನು ನಮಗೆ ಕಡಿಮೆಯಾಗುವುದಿಲ್ಲ. ಇದು ವೈಜ್ಞಾನಿಕವಾಗಿ ಸಿದ್ಧ ಆದಂತಹ ಸಂಗತಿ. ಸೊ ಹಾಗಾಗಿ ಆ ಋಷಿ ಹೇಳ್ತಾನೆ, ಊಟ ಆದಮೇಲೆ ನೂರು ಜಪ ಮಾಡಬೇಕು. ನಂತರ ಶತಪದ್ಯ ಶನೈಹಿ, ನೂರು ಹೆಜ್ಜೆ ನಿಧಾನವಾಗಿ ನೆರಳಲ್ಲಿ ನಡೆಯಬೇಕು ಅಂತ ಹೇಳ್ತಾನೆ. ಮಿತವಾಗಿ ತಿನ್ನಬೇಕು, ನೂರು ಜಪ ಮಾಡಬೇಕು, ಊಟ ಆದಮೇಲೆ ಮತ್ತೆ ನೂರು ಹೆಜ್ಜೆ ನಿಧಾನವಾಗಿ ನಡೆಯಬೇಕು ಅಂತ ಹೇಳ್ತಾನೆ. ಮತ್ತೆ ಇನ್ನೊಂದು ವಿಚಾರ, ನಾಲ್ಕನೇ ವಿಚಾರ ಏನಂದರೆ, ವಾಮಭಾಗೇ ಶಯಾನಸ್ಯ, ಎಡಮಗ್ಗುಲಿಗೆ ಮಲಗಬೇಕು. ಎಷ್ಟೊತ್ತು? ಒಂದು ಇಪ್ಪತ್ತು ನಿಮಿಷ ಮಲಗಬೇಕು ಅಂತ ಹೇಳ್ತಾನೆ. ಊಟ ಆದಮೇಲೆ ಈ ನಾಲ್ಕು ಕೆಲಸಗಳನ್ನು ನಮ್ಮ ಮಾಡಬೇಕು. ಎಡಮಗ್ಗಲು ಹೇಗೆ ಮಲಗಬೇಕು ನೋಡಿ, ನಮ್ಮ ಈ ಎಡಭಾಗ ಹಾಸಿಗೆ ಮೇಲಿರಬೇಕು, ಬಲಭಾಗ ಮೇಲೆ ಇರಬೇಕು. ಕಾಲು ಹದಿನೈದು ಡಿಗ್ರಿ ನಮ್ಮ ಮಂಡಿ ಮಡಿಚಿರಬೇಕು. ಒಂದು ಕಾಲಿನ ಮೇಲೆ ಇನ್ನೊಂದು ಕಾಲು ಇರಬೇಕು. ದಿಂಬು ನಮ್ಮ ಈ ಭುಜಕ್ಕೆ ತಕ್ಕಂತೆ ಎತ್ತರ ಅದು ಕಡಿಮೆ ರೆಡಿ ಮಾಡಿಕೊಂಡು ಆ ರೀತಿ ಮಲಗಬೇಕು. ಒಂದು ಇಪ್ಪತ್ತು ನಿಮಿಷ ಮಲಗಬೇಕು. ಯಾರಿಗೆ ಮಧ್ಯಾಹ್ನ ಊಟ ಆದಮೇಲೆ ಈ ರೀತಿ ಮೂರು ಕೆಲಸ ಆದಮೇಲೆ ಎಡಗಡೆ ಮಲಗೋಕ್ಕೆ ಅವಕಾಶ ಇರೋದಿಲ್ಲ, ಅವರು ಪರವಾಗಿಲ್ಲ, ರಾತ್ರಿ ಮಲಗುವಾಗ ಎಡಮಗ್ಗಲಿಗೆ ಮಲಗುವಂಥ ಅಭ್ಯಾಸ ಇಟ್ಕೊಂಡ್ರೆ ಭಿಷಗ್ಭಿಹಿ ಕಿಂ ಪ್ರಯೋಜನಂ ಅಂತ ಹೇಳ್ತಾನೆ ಆ ಋಷಿ. ಅಂದರೆ ಭಿಷಗ್ಭಿಹಿ ಅಂದರೆ ಔಷಧಿಗಳಿಂದ ಕಿಂ ಪ್ರಯೋಜನಂ, ಏನು ಪ್ರಯೋಜನ ಅಂದರೆ ಆರೋಗ್ಯ ಸರಿಯಾಗಿರುತ್ತೆ, ನೀವು ಯಾವುದೇ ರೋಗಕ್ಕೆ ಒಳಗಾಗೋದಿಲ್ಲ, ಔಷಧಿಗಳ ಪ್ರಯೋಗ ನಿಮ್ಮ ಜೀವನದಲ್ಲಿ ಬರುವುದೇ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ. ಈ ಒಂದು ಶ್ಲೋಕದಲ್ಲಿ ಬರುವಂತಹ ನಾಲ್ಕು ಸಂಗತಿಗಳನ್ನು ನೀವು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ಬಾಳ್ತಾ ನೂರ್ಕಾಲ ಜೀವಿಸಿ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.